ರಾವಣ ಯಾವಾಗಲೂ ಒಬ್ಬಂಟಿಯಾಗಿಯೇ ಯಾಕೆ ಮಲಗ್ತಿದ್ದ? ರಾವಣ ಇಲ್ಲದೇ ಇದ್ದಿದ್ರೆ ರಾಮಾಯಣಕ್ಕೆ ಅರ್ಥವೇ ಇರ್ತಿರಲಿಲ್ಲ. ಆತನ ಬಗ್ಗೆ ನಾವು ಎಷ್ಟೇ ತಿಳಿದುಕೊಂಡ್ರೂ ಮತ್ತಷ್ಟು ವಿಚಾರಗಳು ಸಿಗುತ್ತಲೇ ಇರುತ್ತದೆ. ಅನೇಕರಿಗೆ ರಾವಣ ಸಂಸಾರಿಯಾಗಿದ್ದರೂ ಒಬ್ಬಂಟಿಯಾಗಿ ಮಲಗುತ್ತಿದ್ದ ವಿಚಾರ ತಿಳಿದಿರಲಿಲ್ಲ. ರಾವಣ ಒಬ್ಬಂಟಿಯಾಗಿ ಯಾಕೆ ಮಲಗ್ತಿದ್ದ ಗೊತ್ತೇ? ರಾವಣನ ಕುರಿತಾದ ಈ ರಹಸ್ಯವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ರಾಮಾಯಣದಲ್ಲಿ ರಾಮನ ಪಾತ್ರ ಹೇಗೆ ಮುಖ್ಯವಾಗಿತ್ತೋ ಅಷ್ಟೇ ರಾವಣನ ಪಾತ್ರವೂ ಮುಖ್ಯವಾಗಿತ್ತು. ರಾವಣನೇ ಇಲ್ಲದಿದ್ದರೆ ರಾಮಾಯಣ ಎನ್ನುವ ಕತೆ ಇಂದಿಗೂ ನಮಗೆ ಓದಲು ಸಾಧ್ಯವಾಗ್ತಿರಲಿಲ್ಲ. ರಾಮಾಯಣದಲ್ಲಿ ರಾಮನಷ್ಟೇ ಪಾಲು ರಾವಣನದ್ದು ಇತ್ತು. ರಾವಣನನ್ನು ರಾಮಾಯಣ ಕಥೆಯಲ್ಲಿ ನೀಚ ಗುಣದವನಾಗಿ ಚಿತ್ರಿಸಲಾಗಿದೆ. ರಾವಣನನ್ನು ಸಂಹಾರ ಮಾಡುವುದಕ್ಕಾಗಿ ಹನುಮಂತನು ರಾಮಾಯಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ರಾವಣನ ಕುರಿತು ಸಾಕಷ್ಟು ರಹಸ್ಯಗಳಿವೆ. ಅವುಗಳಲ್ಲಿ ಅದೆಷ್ಟೋ ರಹಸ್ಯಗಳು ಇಂದಿಗೂ ಯಾರಿಗೂ ತಿಳಿದಿಲ್ಲ. ರಾವಣನ ಬಗೆಗಿನ ರಹಸ್ಯಗಳಲ್ಲಿ ರಾವಣ ಯಾವಾಗಲೂ ಒಬ್ಬನೇ ಮಲಗುತ್ತಿದ್ದ ಎನ್ನುವುದು ಕೂಡ ಒಂದಾಗಿದೆ. ರಾವಣ ಮಹಾನ್ ವಿದ್ವಾಂಸನಾಗಿದ್ದ. ಅವನು ಲಂಕೆಯ ರಾಜನಾಗಿದ್ದ ಕಾರಣ ಅವನನ್ನು ಲಂಕಾಪತಿ ರಾವಣನೆಂದು ಕರೆಯಲಾಗುತ್ತಿತ್ತು. ರಾವಣನಿಗೆ 4 ವೇದಗಳ ಬಗ್ಗೆಯೂ ಜ್ಞಾನವಿತ್ತು. ಅವನು ಪ್ರಪಂಚದ ಬಹುತೇಕ ಎಲ್ಲ ಧರ್ಮ ಗ್ರಂಥಗಳ ಬಗ್ಗೆ ಆಳವಾಗಿ ತಿಳಿದುಕೊಂಡಿದ್ದನು. ರಾವಣ ಎಷ್ಟು ಶಕ್ತಿಶಾಲಿಯಾಗಿದ್ದನೋ, ಜ್ಞಾನಿಯಾಗಿದ್ದನೋ ಅಷ್ಟೇ ದುರಹಂಕಾರವನ್ನು ಅವನ ಬಗ್ಗೆ ಅವನೇ ಹೆಮ್ಮೆಯನ್ನು ಹೊಂದಿದ್ದನು. ರಾವಣ ಮಹಾನ್ ಶಿವಭಕ್ತನಾಗಿದ್ದ. ಶಿವತಾಂಡವ ಸ್ತೋತ್ರವಲ್ಲದೆ ಶಿವನ ಕುರಿತು ಅನೇಕ ಸ್ತೋತ್ರಗಳನ್ನು ಕೂಡ ಆತ ರಚಿಸಿದ್ದನು. ರಾವಣನಲ್ಲಿದ್ದ ಅಹಂಕಾರ, ಹೆಮ್ಮೆಯೇ ಆತನ ಅಂತ್ಯಕ್ಕೆ ಕಾರಣವಾಯಿತು. ರಾಮ ಮತ್ತು ರಾವಣನ ನಡುವೆ ವಿರಸಗಳಿದ್ದರೂ ಕೂಡ ರಾಮನು ಆಯೋಜಿಸಿದ್ದ ಪೂಜೆಯನ್ನು ರಾವಣನೇ ಮುಂದೆ ನಿಂತು ನಡೆಸಿಕೊಡುತ್ತಾನೆ.
ರಾಮ ರಾವಣನ ವಿರುದ್ಧ ಲಂಕೆಯ ಮೇಲೆ ದಾಳಿ ಮಾಡುವ ಮುನ್ನ ಆತನು ಶಿವನನ್ನು ಒಲಿಸಿಕೊಳ್ಳುವುದು ಮುಖ್ಯವಾಗಿತ್ತು. ಯಾಕೆಂದರೆ ರಾವಣ ಶಿವನ ಭಕ್ತನಾಗಿದ್ದ ಹಾಗೂ ಆತನಿಂದ ವರವನ್ನು ಹೊಂದಿದ್ದನು. ಈ ಪೂಜೆಯನ್ನು ರಾವಣನಂತಹ ವಿದ್ವಾಂಸರೇ ಮಾಡಬೇಕಾಗಿತ್ತು. ಆದರೆ ರಾವಣನನ್ನು ಹೊರತುಪಡಿಸಿ ಅಂತಹ ಮಹಾನ್ ವಿದ್ವಾಂಸರು ರಾಮನಿಗೆ ಸಿಗಲಿಲ್ಲ. ಆಗ ರಾವಣ ಶಿವನ ಪೂಜೆಯಾದ್ದರಿಂದ ಅದನ್ನು ನಿರಾಕರಿಸದೆ ಪೂಜೆಯನ್ನು ನಿರ್ವಿಘ್ನವಾಗಿ ಸಕಲ ಮಂತ್ರಗಳೊಂದಿಗೆ ಪೂರ್ಣಗೊಳಿಸುತ್ತಾನೆ. ರಾವಣ ಒಳ್ಳೆಯವನೋ ಅಥವಾ ಕಟುಕನೋ ಆದರೆ ಆತ ಸೀತೆಯನ್ನು ಅಪಹರಿಸುವ ಮೂಲಕ ಮಾಡಿದ ತಪ್ಪು ಅವನ ಕೈಯಿಂದಲೇ ಪೂಜೆಯಾಗುವಂತೆ ಮಾಡಿತು. ರಾಮಾಯಣದ ಪ್ರಕಾರ ಹನುಮಂತನು ಸೀತೆಯನ್ನು ಹುಡುಕಿಕೊಂಡು ಮೊದಲ ಬಾರಿಗೆ ಲಂಕಾಧಿಪತಿ ರಾವಣನ ಸಾಮ್ರಾಜ್ಯವಾದ ಲಂಕೆಗೆ ಬರುತ್ತಾನೆ. ಲಂಕೆಯಲ್ಲಿದ್ದ ರಾವಣನ ಅರಮನೆಯನ್ನು ಹನುಮಂತ ಸುತ್ತಲೂ ಪ್ರಾರಂಭಿಸುತ್ತಾನೆ. ಮೂಲೆ ಮೂಲೆಯನ್ನು ಹುಡುಕಿಕೊಂಡು ಹೋಗುತ್ತಾನೆ. ಆ ಸಮಯದಲ್ಲಿ ಅವನು ರಾವಣನ ಕೋಣೆಯನ್ನು ನೋಡುತ್ತಾನೆ. ತನ್ನ ಕೋಣೆಯಲ್ಲಿ ರಾವಣ ಒಬ್ಬಂಟಿಯಾಗಿ ಮಲಗಿಕೊಂಡಿರುತ್ತಾನೆ. ರಾವಣನ ಕೋಣೆಯಲ್ಲಿ ಆತನ ಪತ್ನಿ ಮಂಡೋದರಿಯಾಗಲಿ, ಆತನ ಸೇವಕರಾಗಲಿ, ಕೋಣೆಯ ಹೊರಗಡೆ ರಾಜ ಭಟರಾಗಲಿ ಯಾರೂ ಕೂಡ ಇರಲಿಲ್ಲ. ಇದರಿಂದ ಹನುಮಂತನಿಗೆ ಗೊಂದಲ ಉಂಟಾಯಿತು. ಹಾಗಾಗಿ ಅವನು ಒಂದಿಷ್ಟು ಸಮಯ ಅಲ್ಲಿಯೇ ಮೌನವಾಗಿ ನಿಲ್ಲುತ್ತಾನೆ. ಬಳಿಕ ಹನುಮಂತ ಸಹಿಸಲಾರದಷ್ಟು ನಗಲು ಪ್ರಾರಂಭಿಸಿದನು. ಯಾಕೆಂದರೆ ಇದಕ್ಕೆಲ್ಲ ಮುಖ್ಯ ಕಾರಣ ರಾವಣ ಹೊಡೆಯುತ್ತಿದ್ದ ಗೊರಕೆಯ ಶಬ್ದವಾಗಿತ್ತು. ರಾವಣ ಎಷ್ಟು ಜೋರಾಗಿ ಗೊರಕೆ ಹೊಡೆಯುತ್ತಿದ್ದ ಎಂದರೆ ಅರಮನೆಯ ತುಂಬೆಲ್ಲ ಆತನ ಗೊರಕೆಯ ಶಬ್ದವೇ ತುಂಬಿಕೊಂಡಿತ್ತು. ರಾವಣನ ಅಸಹ್ಯವಾದ ಗೊರಕೆ ಶಬ್ದದ ಕಾರಣದಿಂದ ಯಾರೂ ಅವನ ಕೋಣೆಯಲ್ಲಿ ಮಲಗುತ್ತಿರಲಿಲ್ಲ. ರಾವಣ ತನ್ನ ಅಹಂಕಾರದ ಪರಮಾವಧಿಯನ್ನು ತಲುಪಿದಾಗ ಅವನು ರಾಮನ ಕೈಯಿಂದ ಮರಣವನ್ನು ಹೊಂದುತ್ತಾನೆ. ಈ ಸಮಯದಲ್ಲಿ ರಾಮ ರಾವಣನ ಪಕ್ಕದಲ್ಲೇ ಇದ್ದನು. ಆ ಸಮಯದಲ್ಲಿ ರಾವಣ ಒಂದು ಜ್ಞಾನವನ್ನು ನೀಡುತ್ತಾನೆ. ಅದು ಹಿಂದಿನ ಜನರ ಜೀವನಕ್ಕೂ ಪೂರವಾಗಿದೆ. ರಾವಣ ಸಾಯುವ ಮುನ್ನ ರಾಮನನ್ನು ಕುರಿತು, ಓ ರಾಮ, ನಾನು ಬಲದಲ್ಲಿ, ಜ್ಞಾನದಲ್ಲಿ, ಧೈರ್ಯದಲ್ಲಿ ನಿನಗಿಂತಲೂ ಕಮ್ಮಿ ಇಲ್ಲ. ನಿನ್ನನ್ನು ಎದುರಿಸಬಲ್ಲ ಶಕ್ತಿ ನನ್ನಲ್ಲಿದೆ. ಆದರೆ ನಾನಿಂದು ಮರಣ ಹೊಂದಲು ಮುಖ್ಯ ಕಾರಣವೇನೆಂದರೆ ನನಗೆ ನಿನಗಿರುವ ಲಕ್ಷ್ಮಣನಂತಹ ಒಳ್ಳೆಯ ಸಹೋದರನಿಲ್ಲ.
ನಮ್ಮ ಸಂಕಷ್ಟದಲ್ಲಿ ನಮಗೆ ಬೆಂಬಲವಾಗಿ ನಿಂತುಕೊಂಡವನೇ ನಿಜವಾದ ಸ್ನೇಹಿತ. ಹೀಗಾಗಿ ನಾನು ಸೋತು ಹೋದೆ ಎಂದು ಹೇಳುತ್ತಾನೆ. ಕೆಲವೊಂದು ಕಥೆಗಳಲ್ಲಿ ರಾವಣನನ್ನು ಅತ್ಯಂತ ಒಳ್ಳೆಯವನು, ಸದ್ಗುಣಶೀಲನು ಎಂದು ವಿವರಿಸಲಾಗಿದೆ. ರಾವಣ ಒಂದೆಡೆ ಶಿವಭಕ್ತನಾಗಿದ್ದರೆ ಮತ್ತೊಂದೆಡೆ ಜ್ಞಾನಿಯಾಗಿದ್ದ. ಅವನು ಶಿವನನ್ನು ಸ್ತುತಿಸುವುದಕ್ಕಾಗಿ ಶಿವತಾಂಡವ ಸ್ತೋತ್ರವನ್ನು, ಋಗ್ವೇದ ಭಾಷ್ಯ, ರಾವಣೀಯಂ, ನಾಡಿ ಪರೀಕ್ಷೆ ಸೇರಿದಂತೆ ಇನ್ನೂ ಹತ್ತು ಹಲವಾರು ಗ್ರಂಥಗಳನ್ನು, ಸ್ತೋತ್ರಗಳನ್ನು ಬರೆದಿದ್ದಾನೆ. ಸೀತೆಯನ್ನು ಅಪಹರಿಸಿಕೊಂಡ ರಾವಣ ಸೀತೆಯನ್ನು ಎಂದಿಗೂ ಕೆಟ್ಟ ದೃಷ್ಟಿಯಲ್ಲಿ ನೋಡಿದವನಲ್ಲ. ರಾವಣ ಆ ಕಾಲದಲ್ಲೇ ತನ್ನ ಸಾಮ್ರಾಜ್ಯದ ಜನರಿಗೆ ಉಚಿತ ಆಹಾರ, ಉಚಿತ ಶಿಕ್ಷಣ ಎಲ್ಲವನ್ನೂ ಉಚಿತವಾಗಿ ನೀಡುತ್ತಿದ್ದ, ಉದಾರಿಯಾಗಿದ್ದ. ಇನ್ನಷ್ಟು ಧಾರ್ಮಿಕ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.